ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ನಾನು ಲೈವ್ ಆಗಿ ಬಂದು ನಿಮ್ಮ ಎದುರಿಗೆ ಮಾಡಬೇಕು ಅನ್ನುವ ಆಸೆ ಇತ್ತು. ಆದರೆ ಅನಿವಾರ್ಯ ಕಾರಣದಿಂದ ಮತ್ತೆ ಅದನ್ನು ಮುಂದೂಡ್ತಾ ಇದ್ದೀನಿ. ನೋಡೋಣ, ಬಾಬಾರವರ ಇಚ್ಛೆ ಯಾವಾಗಿದೆಯೋ ಏನೋ ಗೊತ್ತಿಲ್ಲ, ಲೈವ್ ಆಗಿ ವಿಡಿಯೋ ಮಾಡೋದು. ಇಚ್ಛೆ ಇಲ್ಲದೆ ಏನೂ ನಡೆಯೋದಿಲ್ಲ, ಅವ್ರ ಇಚ್ಛೆ ಇದ್ದೇ ಎಲ್ಲ ನನ್ನ ಜೀವನದಲ್ಲಿ ನಡೀತಾ ಇದೆ ಅನ್ನುವ ಭರವಸೆಯಿಂದ ನಾನು ನಡೀತಾ ಇರೋಳು. ಹಾಗಾಗಿ ಸ್ನೇಹಿತರೆ, ಹಾಗೆ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋದ ಮುಖ್ಯ ವಿಚಾರ ಏನಪ್ಪ ಅಂದರೆ, ಬಾಬಾರವರು ಯಾವೆಲ್ಲ ರೀತಿಯ ಸಂಕೇತಗಳನ್ನು ಕೊಡ್ತಾರೆ, ಆ ಸಂಕೇತಗಳು ಖಂಡಿತವಾಗಿಯೂ ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ, ಅವರಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ದೀವಿ ಅಂದರೆ ಅದು ಖಂಡಿತವಾಗಿ ನಮ್ಮ ಜೀವನಕ್ಕೆ ಸಂಬಂಧಪಟ್ಟ ಸೂಚನೆಗಳೇ ಆಗಿರ್ತವೆ ಸ್ನೇಹಿತರೆ. ಅದರಲ್ಲಿ ಮುಖ್ಯವಾದ ಒಂದು ಸೂಚನೆಯನ್ನು ಹೇಳ್ತಾ ಇದ್ದೀನಿ. ನಾನು ಸುಮಾರು ಸೂಚನೆಗಳನ್ನು ಈಗಾಗಲೇ ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗಾಗಿ ಇವತ್ತು ನಾನು ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ಬಾಬಾರವರ ಮೂರ್ತಿ ನಮ್ಮ ಮನೆಯಲ್ಲಿದೆ, ಕೈ ಜಾರಿ ಕೆಳಗೆ ಬಿದ್ದು ಒಡೆದು ಹೋಯ್ತು. ಬಾಬಾರವರ ಮೂರ್ತಿಯನ್ನು ತಗೊಂಡು ಹೋಗ್ತಾ ಇದ್ವಿ, ಇಂಥ ಸಮಯದಲ್ಲಿ ಬಿದ್ದು ಕೈ ಜಾರಿ ಬಿದ್ದು ಆ ಮೂರ್ತಿ ಒಡೆದೋಯ್ತು ಅಂದರೆ ಖಂಡಿತವಾಗಿಯೂ ಬಾಬಾ ನಮಗೆ ಒಂದು ಮಹತ್ತರವಾದ ಸೂಚನೆಯನ್ನು ಕೊಡ್ತಾ ಇದ್ದಾರೆ ಅನ್ನುವುದನ್ನೇ ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಕಷ್ಟ ಬರುತ್ತೆ ಅಂತಲ್ಲ, ಕಷ್ಟ ಬರುತ್ತೆ, ನೀನು ಜಾಗೃತನಾಗಿರು ಅನ್ನುವ ಭರವಸೆಯನ್ನು ತನ್ನ ಮೂಲಕ ಆ ಆಪತ್ತನ್ನು ತಗೊಂಡು ಅವರು ನಮಗೆ ಒಂದು ಸೂಚನೆಯನ್ನು ಕೊಡ್ತಾರೆ. ಯಾಕಂದರೆ ನಾವು ಅವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ, ಅವರು ನಮ್ಮನ್ನು ಹಂತ ಹಂತವಾಗಿ ಎಲ್ಲ ರೀತಿಯಲ್ಲೂ ಮಾರ್ಗದರ್ಶನ ಮಾಡೇ ಮಾಡ್ತಾರೆ ಸ್ನೇಹಿತರೆ. ನಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ, ಕನಸುಗಳನ್ನು ನನಸಾಗಿಸ್ತಾರೆ, ನಮ್ಮ ಕುಲವನ್ನು ಕಾಯ್ತಾರೆ, ಹಾಗೆ ನಮ್ಮನ್ನು ರಕ್ಷಣೆ ಮಾಡ್ತಾರೆ, ನಾವು ಬಯಸಿದಾಗಲೆಲ್ಲ ನಮ್ಮ ಎದುರಿಗೆ ದರ್ಶನವನ್ನು ಕೊಡ್ತಾರೆ. ಹಾಗೆ ಮುಂದೆ ಏನಾದರೂ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ, ಹಿಂದಿನ ಜನ್ಮದ ಕರ್ಮವೇ ಆಗಿರ್ಬೋದು, ಇಲ್ಲ ಈ ಜನ್ಮದಲ್ಲಿ ನಾವು ಯಾರಿಗಾದರೂ ತೊಂದರೆ ಕೊಟ್ಟಿದ್ದ ಫಲದ ಕರ್ಮವನ್ನೇ ನಾವು ಅನುಭವಿಸುವ ಸಮಯ ಬಂದೇ ಬರುತ್ತೆ ಸ್ನೇಹಿತರೆ. ಅಂಥ ಸಮಯದಲ್ಲಿ ನಮಗೆ ಯಾವುದೋ ಒಂದು ಗಂಡಾಂತರ ಕಾದಿದೆ ಅಂದರೆ, ಇಲ್ಲವೇ ಯಾರದ್ದೋ ಮೂಲಕ ನಮಗೆ ಏನೋ ಒಂದು ತೊಂದರೆ ಅನುಭವಿಸ್ತಾ ಇದ್ದೀವಿ ಅಂದರೆ ಅದು ಕೂಡ ಒಂದು ಕರ್ಮದ ಭಾಗವೇ ಆಗಿರುತ್ತೆ. ಇಂತಹ ಸಮಯದಲ್ಲಿ ಬಾಬಾ ಮಹತ್ತರವಾದ ಸೂಚನೆಯನ್ನು ಕೊಡ್ತಾರೆ. ಬಾಬಾರವರ ಮೂರ್ತಿ ನಮ್ಮ ಕೈ ಜಾರಿ ಬಿದ್ದು ಒಡೆದು ಹೋದಾಗ ನಮಗೆ ಬಹಳ ಅಂದರೆ ಬಹಳ ನೋವಾಗತ್ತೆ. ಏನಾಗುತ್ತೋ ಏನಾಗುತ್ತೋ ಅನ್ನೋ ಭಯ ಆಗತ್ತೆ. ಇಲ್ಲ ಅಂತಲ್ಲ, ಭಯ ಪಡೋದು ಸಹಜ, ಭಯ ಪಡಲೇಬೇಕು. ಭಯ ಪಟ್ಟಾಗ ನಮ್ಮ ಮುಂದಿನ ಹೆಜ್ಜೆ ಇಡ್ತೀವಲ್ವಾ, ಅದು ಬಹಳ ಎಚ್ಚರಿಕೆಯಿಂದ ಇಡ್ತೀವಿ, ಏನೋ ಆಗತ್ತೆ ಅನ್ನುವ ಸೂಚನೆ. ಯಾಕಂದ್ರೆ ಬಾಬಾ ಇದ್ದಕ್ಕಿದ್ದ ಹಾಗೆ ನನ್ನ ಕೈ ಜಾರಿ ಬಾಬಾನ ಮೂರ್ತಿ ಇದ್ದಕ್ಕಿದ್ದ ಹಾಗೆ ಒಡೆದು ಹೋಯ್ತು ಅಂದ್ರೆ ಖಂಡಿತ ಏನೋ ಒಂದು ಸೂಚನೆ ಕೊಡ್ತಾ ಇದ್ದಾರೆ ಅಂತೇಳಿ ನಾವು ನಂಬಬೇಕು ಸ್ನೇಹಿತರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ನ ಜೀವನದಲ್ಲೂ ಕೂಡ ಒಂದು ಕನಸು ಬಿದ್ದಿತ್ತು. ಆ ಸಮಯದಲ್ಲಿ ಒಂದು 4 ತಿಂಗಳ ಹಿಂದೆ ಒಂದು ಕನಸಲ್ಲಿ ಬಾಬಾ, ನಿಮಗೆ ದೊಡ್ಡ ಮೂರ್ತಿ ಇದೆಯಲ್ಲ ನಮ್ಮ ಮನೆಯಲ್ಲಿ, ಆ ಮೂರ್ತಿ ನನ್ನ ಕನಸಲ್ಲಿ ಎದ್ದು ಮೇಲಕ್ಕೆ ಹೋಗ್ತಾ ಇರೋ ಹಾಗೆ ಕನಸು ಬಿದ್ದಿತ್ತು ನನಗೆ. ಆ ಸಮಯದಲ್ಲಿ ಕನಸಲ್ಲೇ ನನಗೆ ತಕ್ಷಣ ಎಚ್ಚರಾಗಿ ಆ ಮೂರ್ತಿ ಮೇಲೆ ಹೋಗ್ತಾ ಇರೋ ಮೂರ್ತಿನ ಬಾಬಾ ಎಲ್ಲಿ ಹೋಗ್ತಾ ಇದ್ದೀರಾ ನನ್ನನ್ನು ಬಿಟ್ಟು ಅಂತ ಹೇಳಿ ಆ ಮೂರ್ತಿನ ನಾನು ಮತ್ತೆ ಎಳ್ಕೊಂಡು ನನ್ನ ಸೊಂಟದ ಮೇಲೆ ಕೂರಿಸ್ಕೊಂಡಿದ್ದೆ ಸ್ನೇಹಿತರೆ. ಈ ರೀತಿ ಕನಸು ಬಿದ್ದಿತ್ತು. ಬಾಬಾ ನನಗೆ ಮುಂದೆ ಏನೋ ಒಂದು ಗಂಡಾಂತರ ಇದೆ ಅಂತೇಳಿ ಸೂಚನೆ ಕೊಟ್ಟಿದ್ರು. ಆದ್ರೂ ಕೂಡ ನಾನು ಸ್ವಲ್ಪ ಜಾಗರೂಕತೆಯನ್ನು ವಹಿಸಿದೆ, ಇಲ್ಲ ಅಂತಲ್ಲ. ಮೊದಲು ಮೊದಲಿಗೆ ಏನೋ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿ ಕರೆಕ್ಟಾಗಿ ಅದ್ರ ಪ್ರಕಾರನೇ ನಡ್ಕೊಂಡೆ. 1 ತಿಂಗಳಾಯಿತು, 2 ತಿಂಗಳಾಯಿತು, ಏನೂ ಆಗಲೇ ಇಲ್ಲಲ್ಲ. ಹಾಗಾಗಿ ನಾನು ಆ ವಿಚಾರವನ್ನು ಮರ್ತ್ಬಿಟ್ಟೆ. ಮರ್ತು ಹೆಜ್ಜೆ ಇಟ್ಟಾಗ ನನ್ನ ಜೀವನದಲ್ಲಿ ಖಂಡಿತವಾಗಿ ಒಂದು ಗಂಡಾಂತರ ಎದುರಾಯಿತು ಸ್ನೇಹಿತರೆ. ಅದರಿಂದ ಹೊರಗೆ ಬರಬೇಕು ಅಂದರೆ ಕನಿಷ್ಠ ಪಕ್ಷ ನನಗೆ 5-6 ತಿಂಗಳು ಸಮಸ್ಯೆ ಆಯಿತು. ತುಂಬ ಕಷ್ಟಪಟ್ಬಿಟ್ಟೆ, ತುಂಬ ನೋವನ್ನು ಅನುಭವಿಸ್ಬಿಟ್ಟೆ. ಆಗ ನಾನು ಮತ್ತೆ ಬಾಬಾರವರ ಹತ್ರ ಶರಣಾದೆ. ಬಾಬಾ, ನಾನು ನಿಮ್ಮ ಮಾತನ್ನ ಮೀರಿದೆ, ನಿಮ್ಮ ಸೂಚನೆಗಳನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಸ್ವಲ್ಪ ಸಮಯ ಪಾಲಿಸಿದೆ. ಆದರೆ ನಂತರ ಆ ವಿಚಾರದಲ್ಲಿ ನಾನು ಮೈ ಮರೆತ್ಬಿಟ್ಟೆ. ಹಾಗಾಗಿ ನನಗೆ ಈ ರೀತಿ ನನ್ನ ಜೀವನದಲ್ಲಿ ಸಂಕಷ್ಟಕ್ಕೆ ಗುರಿಯಾದೆ. ಈಗ ನೀವೇ ನನಗೆ ಗತಿ, ನಿಮ್ಮನ್ನ ಬಿಟ್ಟರೆ ನನಗೆ ಬೇರೆ ಯಾರೂ ಗತಿ ಇಲ್ಲ. ಯಾಕಂದ್ರೆ ನನ್ನ ಕಷ್ಟವನ್ನೇ ಆಗಲಿ, ಸುಖವನ್ನೇ ಆಗಲಿ, ಸಂತೋಷವನ್ನೇ ಆಗಲಿ, ಪ್ರತಿಯೊಂದು ವಿಚಾರವನ್ನು ನಾನು ಮೊದಲು ಹೇಳೋದೇ ನಿಮ್ಮ ಹತ್ರ. ನಿಮ್ಮ ಪಾದಗಳಿಗೆ ಶರಣಾಗಿಸಿದ ಮೇಲೆ ನನ್ನ ವಿಚಾರವನ್ನು ಮಾಡೋದು. ಆದರೆ ಒಂದೇ ಒಂದು ವಿಚಾರ ನನ್ನ ಜೀವನದಲ್ಲಿ ನಿಮ್ಮ ಪಾದಗಳಿಗೆ ಅರ್ಪಣೆ ಮಾಡದೆ ನಾನು ಆ ವಿಚಾರದಲ್ಲಿ ಮುಂದುವರೆದಿದ್ದೆ. ಅದೇ ವಿಚಾರ ನನಗೆ ತೊಂದರೆ ಕೊಟ್ಟಿತ್ತು. ಅದರ ಸೂಚನೆಯನ್ನೇ ನೀವು ಕನಸಲ್ಲಿ ಕೊಟ್ಟಿದ್ರಿ. ಆದರೂ ಕೂಡ ನಾನು ಮೈ ಮರೆತಿದ್ರಿಂದ ನನ್ನ ಜೀವನದಲ್ಲಿ ಈ ಸಂಕಷ್ಟ ಎದುರಾಗಿದೆ. ದಯವಿಟ್ಟು ನನ್ನ ಸಮಸ್ಯೆಗಳಿಗೆ ಪರಿಹಾರ ನೀವು ಕೊಡಲೇಬೇಕು. ನಿಮ್ಮನ್ನೇ ನಾನು ನಂಬಿದ್ದೀನಿ, ನಿಮ್ಮನ್ನು ಬಿಟ್ಟರೆ ನನಗೆ ಯಾರಿದ್ದಾರೆ ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡಿಕೊಂಡು 9 ದಿನಗಳ ಕಾಲ 9 ದೀಪಗಳ ಆರತಿಯನ್ನ ಮಾಡಿದೆ. ಈ ಗಾಯತ್ರಿ ಮಂತ್ರವನ್ನ ಪಠಿಸಿದೆ, ಬರ್ದೆ. ಈ ರೀತಿ ಎಲ್ಲ ನಾನು ಒಂದೊಂದೇ ಹಂತವಾಗಿ ಅವರ ಸೇವೆಯನ್ನ ಒಂದು ದೃಢವಾದ ವಿಶ್ವಾಸದೊಂದಿಗೆ ಮಾಡ್ತಾ ಮಾಡ್ತಾ ಹೋದ ಹಾಗೆ ಆ ಸಮಸ್ಯೆ ಏನ್ ಬಂದಿತ್ತಲ್ಲ, ಆ ಸಮಸ್ಯೆಗೆ ಪರಿಹಾರ ಬಾಬಾ ನನಗೆ ಬೆಳಗಿನ ಜಾವದಲ್ಲಿ ಸಂತೋಷದ ರೂಪದಲ್ಲಿ ಕೊಟ್ಬಿಟ್ಟಿದ್ರು. ನನಗೆ ಆ ಸಿಹಿ ಸುದ್ದಿ ಸಿಕ್ಕಾಗ ನಾನು ದೇವಸ್ಥಾನದ ಎದುರಿಗೆ ನಿಂತಿದ್ದೆ. ಬಾಬಾರವರು ಆ ಸಂಕಷ್ಟದಿಂದ ನೀನು ಮುಕ್ತವಾಗಿರುವೆ ಅನ್ನುವ ಸಿಹಿ ಸುದ್ದಿಯನ್ನ ಕೊಟ್ಟಿದ್ರು. ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡ್ತೀನಿ, ಹಾಗೆ ಬೆಳಗ್ಗೆ ವಾಕಿಂಗ್ ಹೋಗ್ತೀನಿ. ವಾಕಿಂಗ್ ಮುಗಿಸ್ಕೊಂಡು ಬರ್ತಾ ಇದ್ದೆ. ಬರ್ಬೇಕಾದ್ರೆ ದೇವಸ್ಥಾನದ ಎದುರಿಗಿದ್ದಾಗ ನನಗೊಂದು ಮೆಸೇಜ್ ಬಂತು, ನಿಮ್ಮ ಸಮಸ್ಯೆಯಿಂದ ನೀವು ಹೊರಗೆ ಬಂದಿದ್ದೀರಾ ಅಂತ ಹೇಳಿ. ಆಗ ನಾನು ಅದರಿಂದ ಎಷ್ಟು ಖುಷಿ ಆಯ್ತು ಆ ವಿಚಾರ ಅಂದ್ರೆ, ಬಾಬಾ ಆ ಕ್ಷಣ ನನ್ನ ಜೀವನದಲ್ಲಿ ಅದೆಂತಹ ಸಂತೋಷ ತಂದ್ರು ಅಂದ್ರೆ, ನಾನು ಹಿಂದೆ ಏನು 4 ತಿಂಗಳು 5 ತಿಂಗಳಿಂದ ಕಷ್ಟ ಅನುಭವಿಸಿದ್ನಲ್ಲ, ಅದೆಲ್ಲ ಕಷ್ಟ ಒಂದೇ ಒಂದು ಕ್ಷಣದಲ್ಲಿ ಪರಿಹಾರ ಮಾಡಿದ್ರು ಸ್ನೇಹಿತರೆ. ಅದೇ ರೀತಿ ಮತ್ತೊಬ್ಬರ ಜೀವನದಲ್ಲಿ ಏನಾಗಿದೆ ಅಂದ್ರೆ, ನಾನು ಹೆಸರು ಹೇಳೋಲ್ಲ, ಅವ್ರ ಹೆಸರು ಹೇಳಬೇಡಿ ಅಂತ ಹೇಳಿದ್ದಾರೆ. ನನಗೆ ಫೋನ್ ಮಾಡಿ ಹೇಳಿದ್ರು, ಮೇಡಮ್ ನಾನು ಹೀಗೆ ಒಂದು ಫೋನಲ್ಲಿ ಒಂದು ಗೇಮ್ ಥರ ಬರುತ್ತಲ್ಲ, 3,000 ಹಾಕಿದರೆ 6,000 ಕೊಡ್ತಾರೆ, 6,000 ಹಾಕಿದರೆ 10,000 ಕೊಡ್ತಾರೆ. ಆ ಗೇಮಲ್ಲಿ ನಾನು 8,000 ಇನ್ವೆಸ್ಟ್ ಮಾಡಿದ್ದೆ. ಸ್ವಲ್ಪ ಹಣ ಬರುತ್ತೆ, ಅದರಿಂದ ಬೇರೆಯವರಿಗೂ ಸ್ವಲ್ಪ ದಾನ ಧರ್ಮ ಮಾಡೋಣ, ನನಗೂ ಸ್ವಲ್ಪ ಒಳ್ಳೇದಾಗತ್ತೆ ಅಂತ ಹೇಳಿ, ಸಹಾಯ ಆಗತ್ತೆ ಅಂತೇಳಿ ನಾನು ಒಳ್ಳೆಯ ಉದ್ದೇಶ ಇಟ್ಕೊಂಡು ಆ ಕೆಲಸವನ್ನ ಮಾಡಿದೆ. ಆದರೆ
ನಾನು ಹಾಕಿರುವ ಹಣ ನನಗೆ ವಾಪಸ್ ಬರ್ತಾ ಇಲ್ಲ, ಅವ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಯಾವುದೇ ರೀತಿ ಮೆಸೇಜಿಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಅವರು ಹೇಳಿದರು. ಆಗಲೇ ನನಗೆ ಗೊತ್ತಾಯಿತು ಅದು ಆ ಹಣ ವಾಪಸ್ ಬರಲ್ಲ ಅಂತೇಳಿ. ಆದರೂ ಕೂಡ ಅವರು ಬಾಬಾರವರಿಗೆ ಒಂದು ಪ್ರಸಾದವನ್ನು ಕೇಳಲಿಕ್ಕೆ ಹೇಳಿದರು. ಪ್ರಸಾದವನ್ನು ಕೇಳಿದೆ, ಬಾಬಾ ಕೂಡ ಎಡಗಡೆಯಿಂದ ನನಗೆ ಪ್ರಸಾದ ಕೊಟ್ಟರು, ಆ ಹಣ ಬರೋದಿಲ್ಲ ಅಂತ ಹೇಳಿ.
ನೀವು ಹೆಜ್ಜೆನೇ ತಪ್ಪಾಗಿಟ್ಟಿದ್ದೀರಾ, ಅದು ಸರಿಯಾಗಬೇಕು ಅಂದರೆ ಹೇಗೆ, ಆ ದುಡ್ಡು ಬರೋದಿಲ್ಲ. ನಾನು ಹೇಳಿದ ಮೇಲೂ ಅವರು ಬಾಬಾರವರ ಹತ್ರ ಪ್ರಸಾದವನ್ನು ಕೇಳಲಿಕ್ಕೆ ಹೇಳಿದ್ರು. ಬಾಬಾನು ಕೂಡ ಎಡಗಡೆಯಿಂದ ಪ್ರಸಾದ ಕೊಟ್ಟರು. ಆದರೆ ನನಗೆ ಆ ಕ್ಷಣ ಅನ್ನಿಸ್ತು, ಅವರು ಕಳ್ಕೊಂಡಿರೋ ಅಮೌಂಟು 8,000 ಅಲ್ಲ, ಗಿಂತ ಹೆಚ್ಚೇನೆ ಕಳ್ಕೊಂಡಿದ್ದಾರೆ ಅಂತೇಳಿ ನನಗನ್ನಿಸ್ತು. ಅದೇ ಪ್ರಕಾರ ಅವರು ಮತ್ತೆ ಫೋನ್ ಮಾಡಿದಾಗ ನಾನು 8,000 ಅಲ್ಲ ಕಳ್ಕೊಂಡಿರೋದು, ನಾನು ತುಂಬ ಜಾಸ್ತಿ ಅಮೌಂಟನ್ನು ಕಳ್ಕೊಂಡಿದ್ದೀನಿ ಅಂತ ಹೇಳಿದ್ರು ಸ್ನೇಹಿತರೆ. ಅವರು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದ್ಸರಿ ಏನಾಗುತ್ತೆ ಗೊತ್ತಾ, ಜೀವನದಲ್ಲಿರುವ ಸಮಸ್ಯೆಗಳಾಗಿರ್ಬೋದು, ನಿರಾಸೆಗಳಾಗಿರ್ಬೋದು, ಕಮಿಟ್ಮೆಂಟ್ಗಳಾಗಿರ್ಬೋದು, ಏನು ಮಾಡ್ತವೆ ಅಂದರೆ ಈ ರೀತಿ ಫೋನಲ್ಲಿ ಏನೋ ಒಂದು ವಿಚಾರ ಬಂದಾಗ ನಾವು ಅದನ್ನು ನಂಬಿಡ್ತೀವಿ. ಬಿಡು, ನನ್ನ ಹತ್ರ ಇರೋ ಸ್ವಲ್ಪ ಹಣವನ್ನು ಇನ್ವೆಸ್ಟ್ ಮಾಡೋಣ, ಅದರಿಂದ ಸ್ವಲ್ಪ ಜಾಸ್ತಿ ಹಣ ಬಂದರೆ ಒಂದು ಸಮಸ್ಯೆನಾದ್ರು ಬಗೆಹರಿಸ್ಕೊಳ್ಬೋದಲ್ಲ ಅನ್ನುವ ಆಸೆಗೆ ಬಿದ್ದು ನಾವು ನಮ್ಮ ಹತ್ರ ಇರುವ ಕಷ್ಟಪಟ್ಟ ಹಣವನ್ನು ಆ ರೀತಿ ಇನ್ವೆಸ್ಟ್ ಮಾಡ್ತೀವಿ. ಅದು ಕಳೆದೋದಾಗ ಎಷ್ಟು ದುಃಖ ಆಗತ್ತೆ ಹೇಳ್ರಿ. ನಾವು ಒಂದು ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂತ ಹೇಳಿ ಈ ರೀತಿ ಹೆಜ್ಜೆ ಇಟ್ಟಾಗ ನಾವು ಇನ್ನೊಂದು ಸಮಸ್ಯೆಗೆ ಗುರಿಯಾಗಿರ್ತೀವಿ ಸ್ನೇಹಿತರೆ. ಇದನ್ನ ಕೂಡ ಕರ್ಮ ಅಂತಾನೆ ಹೇಳೋದು. ನಾವೇನೋ ಕಳ್ಕೊಂಡಿದೀವಿ ಅಂದ್ರೆ ಅದನ್ನು ಸುಮ್ಮನೆ ಕಳ್ಕೊಂಡಿರೋದಿಲ್ಲ, ನಾವೇನೋ ಪಡ್ಕೊಂಡಿದೀವಿ ಅಂದ್ರೆ ಅದು ಕೂಡ ಸುಮ್ಮನೆ ಪಡ್ಕೊಂಡಿರೋದಿಲ್ಲ. ಎಲ್ಲವೂ ಇಲ್ಲಿ ಕರ್ಮದಾಟ. ಕೆಲವೊಂದ್ಸರಿ ಬಾಬಾ ನಮ್ಗೆ ಈ ರೀತಿ ಸೂಚನೆಗಳನ್ನ ಕೊಟ್ಟೇ ಕೊಡ್ತಾರೆ. ಅವರ ಜೀವನದಲ್ಲೂ ಬಾಬಾ ಒಂದು ಸೂಚನೆಯನ್ನ ಕೊಟ್ಟಿದ್ರು. ಇದಾಗೋದಕ್ಕಿಂತ ಮೊದಲು ಒಂದು 15 ದಿನ, ಒಂದು ತಿಂಗಳ ಮುಂಚೆನೆ ಬಾಬಾರವರ ಮೂರ್ತಿ, ಅವರ ಮನೆಯಲ್ಲಿ ಪೂಜೆ ಮಾಡೋ ಮೂರ್ತಿ ಕೆಳಗಡೆ ಗಾಳಿ ಜೋರಾಗಿ ಬೀಸಿ ಬಿದ್ದು ಒಡೆದು ಹೋಗಿತ್ತು. ಆ ಸಮಯದಲ್ಲಿ ಅವರಿಗೆ 2 ಅನಾಹುತಗಳು ಸಂಭವಿಸಿದ್ವು ಅವ್ರ ಜೀವನದಲ್ಲಿ. ಆವಾಗ್ಲೇನೆ ಅವ್ರು ಎಚ್ಚೆತ್ಕೊಳ್ಬೇಕಾಗಿತ್ತು. ತುಂಬಾ ದೊಡ್ಡ ಅನಾಹುತ ಆಗೋದು, ಜೀವ ಹೋಗೋ ಅಂತ ಅನಾಹುತ ಆಗೋದು, ಅವರು ಜೀವ ಬದುಕಿ ಉಳಿದಿದ್ರು. ಆ ರೀತಿ ಪಾರ್ ಮಾಡಿದ್ರು ಬಾಬಾ. ಎರಡನೇದಾಗಿ ಇನ್ನೊಂದೇನೋ ಸಮಸ್ಯೆ ಆಗೋದಿತ್ತು, ಆ ಸಮಯದಲ್ಲೂ ಕೂಡ ಅವ್ರ ಕಾಲಿಗೆ ಪೆಟ್ಟಾಗಿ ಆ ಸಮಯದಲ್ಲೂ ಕೂಡ ಅವರಿಗೆ ಅನಾಹುತ ತಪ್ಪಿತ್ತು. ಆದ್ರೆ ಮೂರನೇದಾಗಿ ಅವರಿಗೆ ಈ ಹಣವನ್ನ ಕಳ್ಕೊಳ್ಳುವ ಸೂಚನೆ, ಅದನ್ನು ಕೂಡ ಬಾಬಾರವರು ಈ ಮೂಲಕ ಕೊಟ್ಟಿದ್ರು. ಆದ್ರೂ ಕೂಡ ಅವರು ಹಣವನ್ನ ಕಳ್ಕೊಂಡ್ಬಿಟ್ರು ಅಲ್ವಾ ಸ್ನೇಹಿತರೆ. ಬಾಬಾರವರ ಮೂರ್ತಿ ಬಿದ್ದ ತಕ್ಷಣ ನಾವು ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ಏನೋ ಆಗತ್ತೆ ಅನ್ನೋದಲ್ಲ. ಆದ್ರೆ ಆಗದನ್ನ ತಡಿಲಿಕ್ಕೆ ಬಾಬಾ ಈ ರೀತಿ ಸೂಚನೆ ಕೊಡ್ತಾರೆ. ವಿಧಿ ಬರಹವನ್ನ ತಡಿಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಯಾಕಂದ್ರೆ ಆ ವಿಧಿಯನ್ನ ನಿಯಮಿಸಿದವರು ಯಾರು ಅಲ್ವಾ? ನ್ಯಾಯದ ಪರವಾಗಿ ನಿಯಮಿಸಿದಾರಲ್ವಾ, ಅವರ ಕರ್ಮಗಳಿಗೆ ತಕ್ಕ ಹಾಗೆ ಅವರಿಗೆ ಫಲ ಕೊಡು ಅಂತೇಳಿ. ನಾವು ಬಾಬಾರವರನ್ನ ತುಂಬಾ ಭಕ್ತಿಯಿಂದ ಪೂಜಿಸ್ತಾ ಇದೀವಿ ಅಂದ್ರೆ ಬಾಬಾರವರಿಗೆ ನಮ್ಮನ್ನ ಕಾಪಾಡ್ಕೊಳ್ಬೇಕು ಅನ್ನುವ ಇಚ್ಛೆ ಇರುತ್ತೆ. ಹಾಗಾಗಿ ಅವರು ನೇರವಾಗಿ ನಮಗೆ ಸೂಚನೆಗಳನ್ನ ಕೊಡದೆ ನೇರವಾಗಿ ನಮ್ಮನ್ನ ರಕ್ಷಿಸುವ ಹೊಣೆಯನ್ನ ಹೊತ್ತಿರ್ತಾರೆ. ತಾವೇ ನಿಯಮಿಸಿದ ವಿಧಿಯನ್ನ ಅವರು ತಡಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಕೂಡ ತಪ್ಪಾಗತ್ತೆ ಅಲ್ವಾ. ನಾವೇ ಒಬ್ರನ್ನ ಮನೆ ಕಾಯಿರಿ ಅಂತ ಹೇಳಿ ನಿಯಮಿಸಿ ನಾವೇ ಕಳ್ತನ ಮಾಡಿದ್ರೆ ಹೇಗಿರುತ್ತೆ ಯೋಚನೆ ಮಾಡ್ರಿ. ನ್ಯಾಯ ಎಲ್ಲರಿಗೂ ಒಂದೇ ತಾನೇ. ಅದೇ ರೀತಿ ಗುರು, ಅದೇ ರೀತಿ ಭಗವಂತ. ನಮ್ಮ ಕರ್ಮಗಳು ಹೇಗಿರ್ತವೋ ಅದರ ಫಲವನ್ನ ನಾವೇ ಅನುಭವಿಸ್ಬೇಕಾಗಿರತ್ತೆ. ಆದ್ರೂ ಕೂಡ ಆ ಕರುಣಾಮಯ, ಆ ದಯಾಮಯ, ಆ ಪ್ರೇಮಮಯಿ ಸಾಯಿ ಆ ಕರ್ಮಗಳಿಂದ ನಮ್ಮನ್ನ ಮುಕ್ತವಾಗಿಸ್ಲಿಕ್ಕೆ ಒಂದು ಒಳ್ಳೆಯ ದಾರಿಯನ್ನ ತೋರಿಸ್ತಿರ್ತಾರೆ. ಒಳ್ಳೆಯ ಧರ್ಮ ಮಾಡು, ಕರ್ಮ ಮಾಡು, ಅದರಿಂದ ನಿನ್ನ ಕೆಟ್ಟ ಕರ್ಮಗಳು ಸವಿತವೆ, ಪುಣ್ಯ ವೃದ್ಧಿ ಆಗತ್ತೆ. ಬಾಬಾ ಅದೇ ರೀತಿ ಬಾಬಾರವರು ಅನಂತ ಅನಂತ ರೀತಿಯಲ್ಲಿ ನಮ್ಮನ್ನ ರಕ್ಷಣೆ ಮಾಡುವ ಭಾರವನ್ನ ಹೊತ್ತಿರ್ತಾರೆ. ಹಾಗಾಗಿ ಅವರು ಈ ರೀತಿಯ ಸೂಚನೆಗಳನ್ನ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಅದನ್ನ ಅರ್ಥ ಮಾಡ್ಕೊಳ್ಬೇಕು. ವಿಧಿ ನಿಯಮವನ್ನ ಮೀರಿ ಇಲ್ಲಿ ಯಾರೂ ನಡೆಯಕ್ ಸಾಧ್ಯ ಇಲ್ಲ. ಆ ಭಗವಂತನೂ ಕೂಡ ಅದರಲ್ಲಿ ಮಧ್ಯಪ್ರವೇಶ ಮಾಡೋ ಹಾಗಿಲ್ಲ ಅಲ್ವಾ. ಹಾಗಾಗಿ ಅಂತ ಸಮಯದಲ್ಲಿ ಭಗವಂತ ಕರುಣಾಮಯ, ದಯಾಮಯ, ಪ್ರೇಮಮಯ ಆಗಿರ್ತಾನಲ್ಲ, ಆ ಭಗವಂತ, ಆ ಗುರು ಏನ್ ಮಾಡ್ತಾರೆ ಅಂದ್ರೆ ಸನ್ನೆಗಳನ್ನ ಮಾಡ್ತಾರೆ. ಅಲ್ಲಿ ಹೋಗ್ಬೇಡ, ಅದರಿಂದ ಪಾರಾಗುವ ದಾರಿಯನ್ನ ನಾನು ತೋರಿಸ್ತಾ ಇದ್ದೀನಿ, ಈ ದಾರಿಯಲ್ಲಿ ಹೋಗು, ಒಳ್ಳೆಯ ದಾರಿ, ಒಳ್ಳೆಯ ಕರ್ಮ, ಒಳ್ಳೆಯ ಸದುದ್ದೇಶ, ಸತ್ಕಾರ್ಯಗಳು, ಸತ್ಕರ್ಮಗಳ ಮೂಲಕ ಹೋಗು, ಆ ದಾರಿಯಲ್ಲಿ ಹೋಗಬೇಡ, ಅಲ್ಲಿ ನಿನ್ನ ಕರ್ಮಗಳಿಗನುಸಾರವಾಗಿ ಅಲ್ಲಿ ದೊಡ್ಡ ಸಮಸ್ಯೆ ಎದುರಾಗೋದಿದೆ. ಹಾಗಾಗಿ ನೀನು ಸ್ವಲ್ಪ ತಾಳ್ಮೆಯಿಂದ, ಒಳ್ಳೆಯ ಮನಸ್ಸಿನಿಂದ, ಒಳ್ಳೆಯ ಉದ್ದೇಶವನ್ನ ಹೊಂದಿ ನಿಧಾನ ಆದ್ರೂ ಪರವಾಗಿಲ್ಲ, ಈ ದಾರಿಯಲ್ಲೇ ಸಾಗು, ಅಲ್ಲೇ ನಿನಗೆ ಒಳ್ಳೇದಿದೆ ಎನ್ನುವ ಸೂಚನೆಗಳನ್ನ, ಸನ್ನೆಗಳನ್ನ ನಮಗೆ ಮಾಡೇ ಮಾಡ್ತಾರೆ ಸ್ನೇಹಿತರೆ. ತನ್ನ ಮಗು ಹಾಳಾಗೋದನ್ನ ಯಾರು ನೋಡ್ಲಿಕ್ಕೆ ಇಷ್ಟಪಡೋದಿಲ್ಲ ಅಲ್ವಾ? ಈಗ ನಮ್ಮ ಮಗುಗಾದ್ರೂ ಅಷ್ಟೇ ತಾನೇ, ನಾವು ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಅಪ್ಪ ಬಂದು ಮಗು ಹೊಡಿತಾರೆ ಅಂತ ಹೇಳಿ ನಮಗೆ ಗೊತ್ತಿರುತ್ತೆ. ಆ ಸಮಯದಲ್ಲಿ ನಾವೇನ್ ಮಾಡ್ತೀವಿ ಹೇಳ್ರಿ, ಮನೆಯವರಿಗೆ ನಾವು ಸಮಾಧಾನ ಮಾಡ್ತೀವಿ, ಮಗುನ ಬೇಗ ಇಲ್ಲ ಊಟ ಮಾಡಿ ಮಲಗಿಸ್ಬಿಡ್ತೀವಿ, ಮಲಗಿದನ್ ಬಿಡ್ರಿ, ನಾಳೆ ಗೀಳೆ ಕೇಳಂತ್ರಿ, ಸ್ವಲ್ಪ ಬುದ್ಧಿ ಹೇಳಿದ್ರೆ ಸರಿ ಆಗ್ತಾನೆ ಅಂತ ಹೇಳಿ ನಾವ್ ಹೇಗೆ ಸಮಾಧಾನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವೋ, ಇಲ್ಲ ಅಂದ್ರೆ ಆ ಮಗುನ ಅಜ್ಜಿ ಮನೆಗೋ ಎಲ್ಲಿಗೋ ಒಂದ್ ಸ್ವಲ್ಪ ಕಳಿಸಿ ಆ ಮಗುವನ್ನ ಬಚಾವ್ ಮಾಡಕ್ಕೆ ಎಷ್ಟು ಪ್ರಯತ್ನ ಪಡ್ತೀವಲ್ವಾ, ಅದೇ ರೀತಿ ಆ ಗುರುವು ನಮ್ಮ ಸಂಪೂರ್ಣ ಭಾರವನ್ನ ಹೊತ್ತ ಮೇಲೆ ಈ ರೀತಿ ನಮ್ಮನ್ನ ಕೂಡ ರಕ್ಷಣೆ ಮಾಡ್ಲಿಕ್ಕೆ ಅನೇಕ ರೀತಿಯ ಸೂಚನೆಗಳನ್ನ, ಸಂಜ್ಞೆಗಳನ್ನ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಖಂಡಿತ ಪೆಟ್ಟು ಬೀಳುತ್ತೆ. ಕರ್ಮ ಏನಿರುತ್ತಲ್ಲ ಅದರ ಫಲವನ್ನ ನಾವು ಅನುಭವಿಸ್ಲೇಬೇಕು. ನಾವು ಆ ಕರ್ಮವನ್ನ ಅವಾಗ್ಲೂ ಅನುಭವಿಸ್ಬೇಕು, ಇವಾಗ್ಲೂ ಅನುಭವಿಸ್ಲೇಬೇಕು, ಅದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾವು ಗುರುವಿನ ಮೂಲಕ ಅವ್ರು ಹೇಳುವ ದಾರಿಯಲ್ಲಿ ನಾವು ಸಾಗಿದಾಗ ಏನಾಗುತ್ತೆ ಅಂದ್ರೆ ಆ ಪೆಟ್ಟು ಸ್ವಲ್ಪ ಕಡಿಮೆ ಇರುತ್ತೆ. 99 ಭಾಗದ ಪೆಟ್ಟನ್ನ ಒಂದು ಭಾಗದಷ್ಟು ಕೊಟ್ಟು 99 ಭಾಗದ ಪೆಟ್ಟನ್ನ ಅವ್ರು ತಗೊಳ್ತಾರೆ. ನಾವು ಅವರನ್ನ ಮರೆತು ಅವರ ಪಾದಗಳಲ್ಲಿ ಆ ವಿಚಾರವನ್ನ ಶರಣಾಗಿಸ್ದೆ ಎಲ್ಲ ನನಗೆ ಗೊತ್ತು ಅನ್ನುವ ರೀತಿಯಲ್ಲಿ ನಾವು ಮಾಡಕ್ ಹೋದಾಗ ಏನಾಗುತ್ತೆ ಅಂದ್ರೆ ಪೂರ್ಣವಾದ ಪೆಟ್ಟೆ ಬಿದ್ಬಿಡತ್ತೆ. ಸಹಿಸಕ್ಕಾಗೋದು ಇಲ್ಲ, ನೋವನ್ನ ಯಾರಿಗೂ ತೋರ್ಸಕ್ಕೂ ಆಗೋದಿಲ್ಲ, ಸಹಿಸಕ್ಕೂ ಆಗೋದಿಲ್ಲ, ಆ ರೀತಿ ಆಗ್ಬಿಡತ್ತೆ. ಇದೇ ರೀತಿ ಬೆಂಗಳೂರಲ್ಲಿ ಒಬ್ರು ಕೂಡ ಸ್ನೇಹಿತರೆ, ಅವರು ಕೂಡ ನನಗೆ ಫೋನ್ ಮಾಡಿ ಹೇಳಿದಾಗ ನಂಗೆ ತುಂಬಾ ಬೇಜಾರಾಯ್ತು. ಅವರು ಕೂಡ ಯಾರೋ ಬಂದು ಹಣವನ್ನ ಕಟ್ಸ್ಕೊಂಡಿದ್ದಾರೆ, 25,000 ರೂಪಾಯಿ ಕಟ್ಸ್ಕೊಂಡಿದ್ದಾರೆ ಒಬ್ರಿಂದ. ಇವ್ರು ಏನ್ ಮಾಡಿದ್ದಾರೆ, 25,000 ರೂಪಾಯಿ ಕಟ್ಟಿದ್ರೆ 3 ಲಕ್ಷ ಲೋನ್ ಮಾಡ್ಕೊಡ್ತೀವಿ ಅಂತ ಹೇಳಿದಕ್ಕೆ 25,000 ಕಟ್ಸಿದ್ದಾರೆ. ಕಷ್ಟ ಸಹಜ, ಮನುಷ್ಯ ಅಂದಮೇಲೆ ಒಂದಲ್ಲ ಒಂದು ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ನಾವು ಈ ರೀತಿ ಹೆಜ್ಜೆಗಳನ್ನ ಇಡ್ತೀವಿ, ಇಲ್ಲ ಅಂತಲ್ಲ. ಅವರು ತಾವು ಹಣವನ್ನ ಕಟ್ಟೋದ್ರ ಜೊತೆಗೆ ಪರಿಚಯಸ್ಥರನ್ನೆಲ್ಲರನ್ನೂ ಸೇರಿಸ್ಬಿಟ್ಟಿದ್ದಾರೆ. ಅವರೆಲ್ಲ ನಿನ್ನ ನಂಬಿಕೆ ಮೇಲೆ ನಾನು ಸೇರ್ತಾ ಇದ್ದೀನಿ, ಅಲ್ಲೇನಾದ್ರೂ ಮೋಸ ಆದ್ರೆ ಆ ಹಣ ನೀನೇ ಕೊಡಬೇಕು ಅಂತ ಹೇಳಿ ಹೇಳಿ ಎಲ್ಲರೂ ಸೇರಿದ್ದಾರೆ. ಒಟ್ಟಾರೆಯಾಗಿ ಒಂದು 20 ಜನ ಸೇರ್ಕೊಂಡಿದ್ದಾರೆ. 20 ಜನದ ದುಡ್ಡು ತಗೊಂಡು ಅವನು ಓಡ್ ಹೋಗಿದ್ದಾನೆ. ಈಗ ಏನ್ ಮಾಡ್ಬೇಕು? ಬಾಬಾರವರನ್ನ ನಂಬಿದ್ರು, ಪೂಜೆಯನ್ನು ಮಾಡ್ತಿದ್ರು, ಆದ್ರೆ ಕೆಲವು ಸಮಯದಲ್ಲಿ ಮರ್ತು ಬಿಟ್ಟಿದ್ರು. ನಾನು ಬಾಬಾರವರನ್ನ ಇಷ್ಟು ಪೂಜೆ ಮಾಡಿದ್ರು, ಇಷ್ಟು ಎಲ್ಲಾ ರೀತಿಲೂ ಅವ್ರ ಸೇವೆ ಮಾಡಿದ್ರು, ನನ್ಗೇನು ಒಳ್ಳೇದಾಗ್ಲಿಲ್ಲ ಅಂತ ಹೇಳಿದ್ರು, ಮರ್ತ್ ಬಿಟ್ರು. ತಾವೇ ಏನೋ ಒಂದು ಮಾಡ್ತೀನಿ ಅಂತ ಹೇಳಿ ಹೋದ್ರು, ಕೈ ಸುಟ್ಕೊಂಡ್ರು, ಮತ್ತು ನನ್ನ ಹತ್ರ ಫೋನ್ ಮಾಡಿ ಹೇಳಿದ್ರು. ಈಗೇನ್ ಮಾಡೋಕ್ಕಾಗತ್ತೆ? ಅದಕ್ಕೆ ಹೇಳೋದು, ನಾವು ಎಷ್ಟು ಬೇಗ ನಿರ್ಧಾರ ತಗೊಂಡ್ಬಿಡ್ತೀವಲ್ವಾ, ದೇವರು ನಮಗೆ ಬೇಗನೆ ಒಳ್ಳೇದು ಮಾಡಲಿಲ್ಲ, ಫಲ ಕೊಡಲಿಲ್ಲ ಅಂತ ಹೇಳಿ ಎಷ್ಟು ಬೇಗ ನಿರ್ಧಾರ ತಗೊಂಡು ಆ ದೇವರನ್ನೇ ಬದಲಾಯಿಸ್ಬಿಡ್ತೀವಿ, ಹಿಂದೆ ಸರಿದು ಬಿಡ್ತೀವಿ. ಬಿಡು, ಯಾಕೋ ಏನೋ ಬಾಬಾರವರನ್ನ ಪೂಜಿಸ್ತಾ ಇದ್ದೆ 2 ವರ್ಷದಿಂದ, ಏನೂ ಒಳ್ಳೇದೇ ಆಗಲಿಲ್ಲ ಅಂತೇಳಿ ಬಿಟ್ಟು ಹಿಂದಕ್ಕೆ ಸರಿದು ಬಿಡ್ತೀವಿ. ಆ ಸಮಯದಲ್ಲಿ ಅನಾಹುತಗಳು ನಡೆಯೋದು. ಅದಕ್ಕೆ ಕರ್ಮ ಅನ್ನೋದು. ಆ ಕರ್ಮ ನಮ್ಮನ್ನು ಬಿಡೋದಿಲ್ಲ. ಆ ದೇವರು ಸಹ ನಮ್ಮ ಜೊತೆಗಿದ್ರೂ ಕೂಡ ಆ ಮಾಯೆ ಅನ್ನೋದು ನಮ್ಮ ಮನಸ್ಸನ್ನ ಕೌದು ಆ ಕರ್ಮವನ್ನು ನಾವು ಅನುಭವಿಸುವಂತೆ ಮಾಡೇ ಮಾಡುತ್ತೆ ಸ್ನೇಹಿತರೆ. ಅದೇ ನಾವು ದೃಢವಾದ ಮನಸ್ಸಿನಿಂದ ನೀನೇ ನನಗೆಲ್ಲ ಬಾಬಾ, ಕಷ್ಟನೇ ಬರಲಿ, ದುಃಖನೇ ಬರಲಿ, ಸುಖವೇ ಬರಲಿ, ಏನೇ ಆಗಲಿ, ನನ್ನ ಜೀವ ನಿನ್ನ ಪಾದದ ಮೇಲೆ ಈ ಕ್ಷಣನೇ ಹೋದ್ರೂ ಪರವಾಗಿಲ್ಲ, ಅದು ಕೂಡ ನಿನ್ನ ಇಚ್ಛೆಯೇ ಅಂತ ಹೇಳಿ ನಾವು ಯಾವಾಗ ಸಮರ್ಪಣಾ ಭಾವದಿಂದ ಪರೀಕ್ಷೆಗಳನ್ನು ಎದುರಿಸ್ತಾ ದೃಢವಾದ ಮನಸ್ಸಿನಿಂದ ಆ ಗುರುವಿನ ಪಾದಗಳಲ್ಲಿ ಶರಣಾಗಿರ್ತೀವೋ ಅಂತಹ ಸಮಯದಲ್ಲಿ ಆ ಗುರು ನಮ್ಮ ಕೈ ಬಿಡೋದಿಲ್ಲ. ಕರ್ಮ ಮತ್ತೆ ನಮ್ಮ ಮಧ್ಯೆ ಆ ಗುರು ಬಂದು ನಿಲ್ತಾರೆ. ಆ ಸಮಯದಲ್ಲಿ ನಮ್ಮನ್ನ ಮಾರ್ಗದರ್ಶನ ಮಾಡಿ ನಮ್ಮ ಮನಃ ಪರಿವರ್ತನೆಯನ್ನ ಮಾಡ್ತಾ ನಮ್ಮನ್ನ ಒಳ್ಳೆಯ ದಾರಿಯಲ್ಲಿ ಸಾಗಿಸ್ತಾ ನಮ್ಮಿಂದ ಒಳ್ಳೆಯ ಉದ್ದೇಶ ಕರ್ಮಗಳಾಗುವಂತೆ ಮಾಡ್ತಾ ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನಮ್ಮನ್ನ ಪೂರ್ವವಾಗಿ ಸಿದ್ಧತೆಗೊಳಿಸ್ತಾರೆ. ಯಾವ ರೀತಿ ಅಂದ್ರೆ ಆ ಕರ್ಮದ ಪ್ರಮಾಣವನ್ನ ತಗ್ಗಿಸಿಕೊಳ್ಳುವ ರೀತಿಯಲ್ಲಿ ನಮ್ಮನ್ನ ಸಜ್ಜುಗೊಳಿಸ್ತಾರೆ. ಆ ಸಮಯದಲ್ಲಿ ನಾವು ಪೂರ್ಣ ಒಂದು ಫಲದ ರೂಪದಲ್ಲಿ ಏನು ತೆಂಗಿನಕಾಯಿ ಇರುತ್ತಲ್ಲ, ಅದ್ರ ಪೂರ್ಣವಾದ ಪಾಪವನ್ನ ನಾವು ಅನುಭವಿಸುವ ಸಂದರ್ಭ ಬಂದಿರುತ್ತೆ. ಅಂದ್ರೆ ಕರ್ಮವನ್ನ ಅನುಭವಿಸುವ ಸಂದರ್ಭ ಬಂದಿರುತ್ತೆ. ಅಂತ ಸಮಯದಲ್ಲಿ ನಮ್ಮನ್ನ ಈ ರೀತಿ ಮಾರ್ಗದರ್ಶನ ಮಾಡಿ ನಮ್ಮಿಂದ ಒಳ್ಳೆಯ ಕೆಲಸಗಳನ್ನ ಮಾಡಿ ಒಳ್ಳೆಯ ಸೇವೆಗಳನ್ನ ಮಾಡಿಸಿ ಪರಿಪೂರ್ಣವಾಗಿ ನಮ್ಮನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ದಾರಿಯಲ್ಲಿ ಸಾಗಿಸುವ ಮೂಲಕ ಆ ಕಾಯಲ್ಲಿರುವ ಕಾಲು ಭಾಗದಷ್ಟು ಪಾಪದ ಕರ್ಮವನ್ನು ಅನುಭವಿಸ್ಲಿಕ್ಕೆ ನಮಗೆ ದಾರಿ ಮಾಡಿಕೊಡ್ತಾರೆ. ಒಟ್ಟಾರೆಯಾಗಿ ಆ ಗುರುವಿನ ಕೈಯನ್ನ ಹಿಡಿದು ದೃಢವಾದ ವಿಶ್ವಾಸದೊಂದಿಗೆ ಸಾಗೋದ್ರಿಂದ ನಮ್ಗಾಗೋ ಅನುಕೂಲ ಇದೆ ಸ್ನೇಹಿತರೆ. ಕರ್ಮಕ್ಕನುಸಾರವಾಗಿ ಆಗುವ ಅನಾಹುತವನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಅದರ ಪ್ರಮಾಣವನ್ನ ಸ್ವಲ್ಪ ಮಟ್ಟಿಗೆ ಅನುಭವಿಸುವ ದಾರಿಯನ್ನ ತೋರಿಸ್ತಾರೆ. ವಿಧಿಯನ್ನು ಕೂಡ ಎದುರು ಹಾಕೊಂಡು ನಮಗೆ ಸಪೋರ್ಟ್ ಮಾಡ್ತಾರೆ ಅಂದ್ರೆ ತಪ್ಪಾಗಲಾರದು ಸ್ನೇಹಿತರೆ. ಹಿಂದಿನ ಕಾಲದಲ್ಲಿ ಪುರಾಣ ಗ್ರಂಥಗಳನ್ನೆಲ್ಲ ನಾವು ಓದಿದೀವಲ್ವಾ, ಸತಿ ಸಾವಿತ್ರಿ ಗಂಡನ ಆಯಸ್ಸನ್ನ ಪರಿಪೂರ್ಣ ಆಯಸ್ಸಾಗಿ ಪರಿವರ್ತನೆಗೊಳಿಸ್ಕೊಂಡ್ಲು ಅಂದ್ರೆ ಅವಳ ನಿಶ್ಚಲ ಮನಸ್ಥಿತಿ, ಅವಳ ಭಕ್ತಿ, ಅವಳ ಶ್ರದ್ಧೆ, ಅವಳ ದೃಢವಾದ ನಂಬಿಕೆ, ಅವಳ ಆತ್ಮವಿಶ್ವಾಸ, ಅವಳ ಸತ್ಕರ್ಮಗಳು, ಅವಳ ಒಳ್ಳೆಯ ಉದ್ದೇಶದ ಕರ್ಮಗಳು, ಒಳ್ಳೆಯ ಉದ್ದೇಶಗಳು ಅವಳಿಗೆ ಆ ರೀತಿ ಬಲವನ್ನು ಕೊಟ್ಟಿತ್ತು. ಆ ವಿಧಿ ನಿಯಮವನ್ನು ಕೂಡ ಬದಲಾಯಿಸಿದಳು. ಅಂತ ಶಕ್ತಿ ಈಗಿಲ್ಲ ಅಂತ ಅಲ್ಲ, ಆ ರೀತಿ ತಾಳ್ಮೆ, ಆ ರೀತಿ ಸಹನೆ, ಆ ರೀತಿ ಮನೋಭಾವ, ಕರ್ಮಗಳು ಈಗ ನಮ್ಮಲ್ಲಿಲ್ಲ. ನಮ್ಗೆ ಏನ್ ಗೊತ್ತಾ, ಇನ್ಸ್ಟೆಂಟ್ ಆಗ್ಬಿಟ್ಟಿದೀವಿ ನಾವೆಲ್ಲ. ನಾನು ಬೆಳಗ್ಗೆ ಎದ್ದ ತಕ್ಷಣ 5 ನಿಮಿಷದಲ್ಲಿ ನಂಗೆ ತಿಂಡಿ ಆಗಬೇಕು. ಅದು ಆರೋಗ್ಯ ಭರಿತವಾಗಿರುತ್ತೋ ಏನಿರುತ್ತೋ ನಂಗೆ ಗೊತ್ತಿಲ್ಲ. ಅಂಗಡಿಯಿಂದ ದೋಸೆ ಹಿಟ್ಟು ತರೋದು, ಅದನ್ನು ನೀರಲ್ಲಿ ಹಾಕೋದು, ಕೈಯಾಡೋದು, ದೋಸೆ ಹೊಯ್ಯೋದು, ಇಷ್ಟೇ ನನಗೆ ಬೇಕು. ಬೇಗ ಬೇಕು ನಮಗೆ. ಹಾಗೂ ಆಗಲ್ಲ ಅಂದರೆ ಒಂದೊಂದ್ಸರಿ ಏನಾಗುತ್ತೆ ಅಂದರೆ ದುಡ್ಡು ಕೊಡೋದು, ಹೋಟ್ಲಿಂದ ತರಿಸೋದು, ತಿನ್ನೋದು, ಹೋಗ್ಬಿಡೋದು, ಮುಗೀತು. ಇನ್ನು ಒಳ್ಳೆಯ ಆರೋಗ್ಯ ಬರಬೇಕು ಅಂದರೆ ಹೇಗೆ ಬರುತ್ತೆ, ನಾವೇ ಯೋಚನೆ ಮಾಡಬೇಕಲ್ವಾ. ಅಲ್ಲಿಗೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಳೋ ವಿಚಾರ ಏನಪ್ಪಾ ಅಂದ್ರೆ, ಶ್ರಮ ಪಡ್ತೀವಲ್ವಾ, ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಹೇಗಿರುತ್ತೋ ಹಾಗೆ ನಮ್ಮ ದೇಹವನ್ನ ನಾವು ಶ್ರಮಕ್ಕೆ ಒಳಪಡಿಸಿದಾಗ ಅದಕ್ಕೆ ತಕ್ಕ ಹಾಗೆ ನಮಗೆ ಆರೋಗ್ಯ ಸಿಗತ್ತೆ. ನಾವು ಅಕ್ಕಿಯನ್ನ ನೆನೆಸ್ಬೇಕು, ಅಕ್ಕಿಯನ್ನ, ಉದ್ದಿನ ಬೇಳೆನ, ಕಡಲೆಬೇಳೆನ, ಸ್ವಲ್ಪ ಮೆಂತೆಯನ್ನ ನೆನೆಸಿ ಅದನ್ನ ರಾತ್ರಿ ರುಬ್ಬಿಟ್ಟು ಬೆಳಗ್ಗೆ ಬೆಳಗ್ಗೆ ದೋಸೆ ಮಾಡಿಕೊಂಡು ಅದ್ರ ಜೊತೆಗೆ ಒಂದು ಪಲ್ಯ ಮಾಡಿಕೊಂಡು ಮನೆ ಮಂದಿ ಎಲ್ಲ ತಿಂದು ಆರಾಮಾಗಿ ಸ್ವಲ್ಪ ಹೋಗ್ಬೋದು. ಸ್ವಲ್ಪ ಬೇಗ ಎದ್ರೆ ಇದಾಗತ್ತೆ. ಆಗಲ್ಲ ನಮಗೆ, ನಾವು ಏನೇನೋ ಕಾರಣ ಕೊಡ್ಲಿಕ್ಕೆ ಶುರು ಮಾಡಿದೀವಿ. ಕೆಲಸ ಇತ್ತು ಆಫೀಸಲ್ಲಿ, ತುಂಬ ಬೇಗ ಹೋಗಬೇಕು, ರಾತ್ರಿ ತಡ ಆಗಿ ಮಲ್ಕೊಂಡಿದ್ದೆ, ಹಾಗಾಗಿ ತುಂಬ ಸುಸ್ತು, ಆಯಾಸ, ಹಾಗಾಗಿ ನನ್ನಿಂದ ಆಗಲ್ಲಪ್ಪ, ನಾವು ಅದನ್ನು ಒಪ್ಕೊಂಡ್ಬಿಟ್ಟಿದ್ದೀವಿ, ಹಾಗಾಗಿ ಆಗತ್ತದು. ಅದೇ ಪ್ರಕಾರ ನಮ್ಮ ಜೀವನ ಶೈಲಿಯಾಗಿದೆ. ಅದೇ ಅವಾಗಿನ ಕಾಲದಲ್ಲಿ ನಾವು ಹಿಂದಿನ ಕಾಲವನ್ನು ನೋಡಿದ್ದೀವಿ, ತುಂಬ ಅಲ್ಲಿದ್ರು ಸ್ವಲ್ಪನಾದರೂ ನೋಡಿದ್ವಿ. ನಮ್ಮ ಮನೆಯಲ್ಲಿ ಅವಾಗ ಬೀಸ್ತಿದ್ರು ರೊಟ್ಟಿಗೆ, ಅಕ್ಕಿ ಹಿಟ್ಟನ್ನು ಬೀಸೇ ರೊಟ್ಟಿ ಮಾಡ್ತಿದ್ರು.
ಪುಡಿಯನ್ನ ಕುಟ್ಟಿದ್ದಾರೆ ನಮ್ಮಮ್ಮ ಎಷ್ಟೋ ಸರಿ. ಒಂದೊಂದ್ಸರಿ ಭತ್ತವನ್ನ ಕುಟ್ಟಿ ಅಕ್ಕಿಯನ್ನ ಮಾಡಿ ಕೇರಿ ಅನ್ನ ಮಾಡಿದ್ದು ನಾನು ನೋಡಿದ್ದೀನಿ. ಬೆಳಗ್ಗೆ ಕಡುಬು ಮಾಡಬೇಕು, ರೊಟ್ಟಿ ಮಾಡಬೇಕು, ಏನಾದರೂ ಮಾಡಬೇಕು ಅಂದರೆ ರಾತ್ರಿನೇ ಅದಕ್ಕೆ ಸಜ್ಜುಗೊಳಿಸ್ಕೊಂಡು ಬೀಸಿ ಎಲ್ಲ ತಯಾರಿ ಮಾಡಿ ಇಟ್ಕೊಳ್ತಿದ್ರು. ಹಾಗಂತ ನಮ್ಮಮ್ಮರಿಗೆ ಏನೂ ಕೆಲಸ ಇರಲಿಲ್ಲ, ಬರೀ ಅಡುಗೆ ಮಾಡೋದೇ ಕೆಲಸ ಅಂತಲ್ಲ. ಇಷ್ಟು ಮಾಡಿಟ್ಟು ಗದ್ದೆ ಕೆಲಸಕ್ಕೆ ಹೋಗಿ ಮತ್ತೆ ಸಂಜೆ 6 ಗಂಟೆಗೆ ಬಂದು ಮನೆ ಕಸ ಗುಡಿಸ್ಕೊಂಡು ಪಾತ್ರೆ ತೊಳ್ಕೊಂಡು ನಮ್ಮನ್ನು ನೋಡಿಕೊಂಡು ರಾತ್ರಿಗೆ ಅಡುಗೆ ಮಾಡಿಕೊಂಡು ಮತ್ತೆ ಬೆಳಗ್ಗೆಗೆ ಪ್ರಿಪೇರ್ ಮಾಡಿ ಇಟ್ಕೊಂಡು ಮಲ್ಕೊಂಡು ಬೆಳಗ್ಗೆ ಮತ್ತೆ ಪಟ್ ಅಂತ 5 ಗಂಟೆಗೆ 4 ಗಂಟೆಗೆ ಎದ್ದು ಮತ್ತೆ ಬೆಳಗಿನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು, ಆಗಿನ ಕಾಲದಲ್ಲಿ ಈಗಿನಂಗೆ ನಲ್ಲಿ ಇರಲಿಲ್ಲ, ಸಿಂಟೆಕ್ಸ್ ಇಲ್ಲ, ಏನೂ ಇಲ್ಲ, ಬಾವಿ ನೀರು ಸೇದಬೇಕಾಗಿತ್ತು, ಇಲ್ಲ ಕೆರೆಗೆ ಹೋಗಿ ತರಬೇಕಾಗಿತ್ತು, ಇಲ್ಲ ಬೋರ್ವೆಲ್ಲಲ್ಲಿ ಹೋಗಿ ತರಬೇಕಾಗಿತ್ತು. ಈ ರೀತಿ ಎಲ್ಲ ಮಾಡಿ ನಮ್ಮನ್ನ ಪಾಲನೆ ಪೋಷಣೆ ಮಾಡ್ಲಿಲ್ವಾ? ಇಲ್ವಾ? ಅವ್ರಿನ್ನೂ ಗಟ್ಟಿಯಾಗಿ ಬದುಕಿಲ್ವಾ? ಮಾತ್ರ ಈಗ ನಮಗೆ ಕಷ್ಟ ಆಗ್ತಾ ಇಲ್ಲ, ಅಯ್ಯಪ್ಪ ತುಂಬ ಕಷ್ಟ ಅಪ್ಪ, ತುಂಬ ಕೆಲಸ ಅಪ್ಪ, ಮಕ್ಕಳನ್ನ ನೋಡ್ಕೊಳ್ಳೋದು, ಮನೆ ಕೆಲಸ ಮಾಡೋದು ಅಂತೇಳಿ ನಾವು ಹೆದರ್ತಾ ಇದ್ದೀವಿ. ಅಲ್ಲಿಗೆ ಒಟ್ಟಾರೆಯಾಗಿ ಯಾಕೆ ಈ ವಿಚಾರವನ್ನು ಉದಾಹರಣೆಗೆ ಕೊಡ್ತಾ ಇದ್ದೀನಿ ಅಂದರೆ, ಶ್ರಮಕ್ಕೆ ತಕ್ಕ ಹಾಗೆ ಪ್ರತಿಫಲ ಸ್ನೇಹಿತರೆ. ನಾವು ಯಾವ ರೀತಿ ಶ್ರಮ ಪಡ್ತೀವೋ ಅದೇ ರೀತಿ ಆರೋಗ್ಯ ನಮಗೆ ಸಿಗುತ್ತೆ. ಹೇಗೋ ನಮ್ಮ ದೇಹಕ್ಕೆ ಯಾವ ರೀತಿ ಶ್ರಮವನ್ನು ಕೊಡ್ತೀವೋ ಅದೇ ರೀತಿ ಆರೋಗ್ಯ ನಮ್ಮ ದೇಹಕ್ಕೆ ಸಿಗುತ್ತೆ. ಅದೇ ರೀತಿ ನಾವು ಪ್ರಾಮಾಣಿಕ ಪ್ರಯತ್ನ ಪಟ್ಟು ನಾವು ಶ್ರಮಪಟ್ಟು ಏನಾದರೂ ಗಳಿಸಿದ್ದಿರುತ್ತಲ್ಲ, ಅದು ಶಾಶ್ವತವಾಗಿ ನಮ್ಮ ಬಳಿ ಉಳಿಯುತ್ತೆ, ನಮ್ಮ ಮಕ್ಕಳಿಗೂ ಸಿಗುತ್ತೆ. ಅದೇ ನಾವು ಇನ್ಸ್ಟೆಂಟ್ ಆಗಿ ಈಗ 10 ರೂಪಾಯಿ ಕೊಡ್ತೀನಿ, ನಂಗೆ ಆ ಕಡೆಯಿಂದ 20 ರೂಪಾಯಿ ಸಿಗುತ್ತೆ ಅನ್ನುವ ರೀತಿಯಲ್ಲಿ ನಾವು ವ್ಯವಹಾರವನ್ನು ಇಟ್ಕೊಂಡಾಗ ಖಂಡಿತ ಆ ದುಡ್ಡು ಉಳಿಯೋದಿಲ್ಲ, ಅದು ಮೋಸನೇ. ಅಲ್ಲಿ ನಮಗೆ ಮೋಸನೇ ಆಗೋದು. ಸ್ವಲ್ಪ ಸರಿ ಅನ್ಸುತ್ತೆ, ಒಂದೆರಡು ಸರಿ ಅವರು ಕೊಟ್ಟು ತಗೊಳ್ಳೋ ವ್ಯವಹಾರ ಮಾಡ್ತಾರೆ. ನಾವು ಯಾವಾಗ ಅದೇ ಆಸೆಯಿಂದ ಜಾಸ್ತಿ ಅಮೌಂಟ್ ಹಾಕ್ಬಿಡ್ತೀವಲ್ವಾ, 1 ಲಕ್ಷ ಕೊಟ್ಟರೆ 2 ಲಕ್ಷ ಸಿಗುತ್ತೆ ಬಿಡು ಅಂತ ಹೇಳಿ ಧೈರ್ಯದಿಂದ ಹಾಕ್ತೀವಲ್ವಾ, ಆಗ ನಮಗೆ ಪರಿಪೂರ್ಣವಾಗಿ ಮೋಸ ಆಗತ್ತೆ. ಆವಾಗ ನಮ್ಗೆ ಏನನ್ಸುತ್ತೆ ಅಂದ್ರೆ ಇದ್ದು ಸತ್ತಂಗಾಗ್ಬಿಡತ್ತೆ. ಆವಾಗ ನಾವು ಕೂತ್ಕೊಂಡು ಯೋಚನೆ ಮಾಡಕ್ ಶುರು ಮಾಡ್ತೀವಿ, ಅಯ್ಯೋ ಹಿಂದಿನ ಜೀವನನೇ ಎಷ್ಟೋ ಚೆನ್ನಾಗಿತ್ತಪ್ಪ, ಅದರಲ್ಲೇ ಹೇಗೋ ಕಷ್ಟನೋ ಸುಖನೋ ಬಾಳ್ತಿದ್ದೆ, ಇದನ್ನೊಂದು ಏನೋ ಮಾಡಕ್ಕೋಗಿ ಏನೋ ಮಾಡ್ಕೊಂಡ್ಬಿಟ್ನಲ್ಲಪ್ಪ ಅಂತ ಹೇಳಿ ಅಂದ್ಕೊಳ್ತೀವಿ ಅಲ್ವಾ? ಇಲ್ಲಿ ಭಗವಂತ ಎಲ್ಲರಿಗಿಂತ ಭಿನ್ನವಾಗಿ ನಮ್ಮನ್ನ ಸೃಷ್ಟಿ ಮಾಡಿದ್ದಾನೆ, ಎಲ್ಲಾ ಜೀವಿಗಳಿಗಿಂತ. ಯಾಕಂದ್ರೆ ನಮ್ಗೆ ಕೈ ಕಾಲಿದೆ, ಬುದ್ಧಿ ಇದೆ, ಯೋಚಿಸ್ಲಿಕ್ಕೆ, ಜ್ಞಾನ ಪಡ್ಕೊಳ್ಬೋದು, ಜ್ಞಾನ ಹಂಚ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು, ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಒಳ್ಳೆ ರೀತಿಲಿ ಕೆಲಸಗಳನ್ನ ಮಾಡ್ಬೋದು, ಎಲ್ಲ ರೀತಿಯ ಅನುಕೂಲಗಳನ್ನ ಎಲ್ಲಾ ಜೀವಿಗಳಿಗಿಂತಲೂ ಹೆಚ್ಚಾಗಿ ನಮ್ಗೆ ಅನುಕೂಲತೆಗಳನ್ನ ಆ ಭಗವಂತ ಕೊಟ್ಟಿದ್ದಾನೆ. ಅಪ್ಪ ಯಾವುದೋ ಒಂದು ಕಾಡು ಮೃಗ ಬಂದು ಒಬ್ರ ಮೇಲೆ ಅಟ್ಯಾಕ್ ಮಾಡ್ತೆ ಅಂದ್ರೆ ಅಯ್ಯೋ ಅದು ಕಾಡು ಮೃಗ ಅಂತ ಹೇಳಿ ಕೊನೆಗೂ ಸಾಧಿಸಿ ತೋರಿಸ್ಬಿಡ್ತು ಅಂತ ಹೇಳ್ತೀವಿ. ಎಲ್ಲೋ ಒಂದು ದಿನ ನಾಯಿ ಕಚ್ತು ಅಂದ್ರೆ ಅಯ್ಯೋ ಅದ್ರ ಬುದ್ಧಿ ಅದು ತೋರಿಸ್ಬಿಡ್ತು ಅಂತೇಳಿ ಆ ಪ್ರಾಣಿ ಬಗ್ಗೆ ಮಾತಾಡ್ತೀವಿ. ನಾವೇನ್ ಮಾಡ್ತೀವಿ ಅಂತೂ ಯೋಚಿಸೋ ಬುದ್ಧಿ ಇಲ್ಲ, ಆ ಕಾಡು ಮೃಗಕ್ಕೂ ಯೋಚಿಸೋ ಬುದ್ಧಿ ಇಲ್ಲ, ಜ್ಞಾನ ಸಿಕ್ಕಿಲ್ಲ, ಪಾಠ ಸಿಕ್ಕಿಲ್ಲ, ಮನೆ ಇಲ್ಲ, ಸಂಸ್ಕಾರಗಳಿಲ್ಲ, ಏನೂ ಇಲ್ಲ. ನಮಗೆಲ್ಲ ಇತ್ತಲ್ಲ, ನಮಗೆಲ್ಲ ಕೊಟ್ಟು ಬೆಳೆಸಿದ್ರಲ್ಲ, ನಾವು ಮಾಡಿದ್ದೇನು? ಯೋಚನೆ ಮಾಡ್ರಿ. ಮಾತಾಡಿದ್ರೆ ತಪ್ಪಿದೆ ಅಂತೇಳಿ ನನ್ಗೆ ಅನಿಸ್ತಾ ಇಲ್ಲ. ಯಾಕಂದ್ರೆ ನನ್ನ ಮಕ್ಕಳಿಗಾದ್ರೂ ನಾನು ಇದನ್ನೇ ಬುದ್ಧಿ ಹೇಳೋದು, ಸುಲಭಕ್ಕೆ ಸಿಗುತ್ತೆ ಅಂತೇಳಿ ಯಾವ ಮೋಹಕ್ಕೂ ಒಳಗಾಗ್ಬೇಡ್ರಿ. ಸಿಗೋದೆಲ್ಲ ಅದು ಸುಲಭಕ್ಕೆ ಸಿಗೋದೆಲ್ಲ ಮೋಸನೇ ಅಂತಾನೆ ನಾನು ಯಾವಾಗಲೂ ನನ್ನ ಮಕ್ಕಳಿಗೂ ಕೂಡ ಗೈಡ್ ಮಾಡ್ತಾ ಇರ್ತೀನಿ. ಹಾಗೆ ನೀವು ನನಗೆ ಅಕ್ಕ ಆಗಿರ್ತೀರಾ, ತಂಗಿ ಆಗಿರ್ತೀರಾ, ಇಲ್ಲವೇ ಮಕ್ಕಳಾಗಿರ್ತೀರಾ, ಇಲ್ಲ ಯಾವುದೋ ರೀತಿ ಒಂದು ಸ್ನೇಹದ ಭಾವವಾಗಿದೆ. ಅದಕ್ಕೋಸ್ಕರನೇ ನೀವೆಲ್ಲರೂ ನನ್ನ ಕುಟುಂಬ ಅಂತಲೇ ನಾನು ಈ ರೀತಿ ನಿಮಗೆ ಬುದ್ಧಿ ಮಾತು ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಫೋನಲ್ಲಿ ಏನೋ ಹೇಳ್ತಾ ಇದ್ದಾರೆ, ಯಾರೋ ಬಂದು ನೀವು 1 ಲಕ್ಷ ಕೊಟ್ಟರೆ 2 ಲಕ್ಷ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೊದಲಿಗೆ ಕೊಡ್ತಾರೆ ಅವರು, 1 ಲಕ್ಷ ಕೊಟ್ಟಾಗ 2 ಲಕ್ಷ ಕೊಡ್ತಾರೆ. ನಾವು ಆಸೆಗೆ ಏನು ಮಾಡ್ತೀವಿ, 3 ಲಕ್ಷ 4 ಲಕ್ಷ ಇನ್ವೆಸ್ಟ್ ಮಾಡ್ತೀವಿ. ಅವಾಗ ಅವರು ಅದ್ರ ಜೊತೆಗೆ ಇನ್ನೊಂದು 4 ಜನನೂ ಸೇರಿಸ್ತೀವಿ. ಅವಾಗ ಆ ದುಡ್ಡು ತಗೊಂಡು ಹೋಗ್ಬಿಡ್ತಾರೆ. ಆವಾಗ ಏನಾಗುತ್ತೆ, ಅದಕ್ಕೆ ಪೂರ್ತಿ ಹೊಣೆ ನಾವಾಗ್ತೀವಲ್ವ. ಅದೇ ರೀತಿ ಬೆಂಗಳೂರಲ್ಲಿ ಹಾಕಿರೋರು ಯಾರನ್ನೆಲ್ಲ ಸೇರಿಸಿದ್ರಲ್ಲ 19 ಜನ ದುಡ್ಡು ಅವರು ಅವ್ರ ಕೈಯಿಂದ ಕೊಡಬೇಕಾಯ್ತು. ಸ್ವಲ್ಪ ಸ್ವಲ್ಪ ತಿಂಗಳಿಗೆ ಇಷ್ಟಿಷ್ಟು ಕೊಡ್ತೀನಿ ಅಂತೇಳಿ ವಹಿಸ್ಕೊಂಡ್ರಂತೆ. ಈಗ ಬದುಕೋದು ಸಾಯೋದು ಅನ್ನೋ ಪರಿಸ್ಥಿತಿಲಿ ಅವ್ರು ನನಗೆ ಫೋನ್ ಮಾಡಿದ್ರು. ನಾನಾದರೂ ಏನು ಮಾಡೋಕ್ಕೆ ಸಾಧ್ಯ ಅಲ್ವಾ? ನಾನು ಅವಾಗ ಅವ್ರಿಗೆ ಹೇಳಿದೆ, ಬಾಬಾರವರನ್ನ ನಂಬಿ ಹೇಗೋ ಒಂದು ಹೋಟ್ಲ್ ಇಟ್ಕೊಂಡು ಜೀವನ ಮಾಡ್ತಾ ಇದ್ರಿ, ಒಂದು ಒಳ್ಳೆ ಜಾಗ ತೋರಿಸಿದ್ರು, ಅದ್ರ ಪ್ರಕಾರನೇ ನೀವು ಹೋಟ್ಲು ನಡೆಸ್ತಾ ಇದ್ರಿ, ಹೇಗೋ ಸ್ವಲ್ಪ ಸ್ವಲ್ಪವಾಗಿ ಸುಧಾರಿಸ್ಕೊಳ್ತಾ ಇದ್ರಿ, ಬಾಬಾ ಇನ್ನೂ ಚೆನ್ನಾಗಿ ಮಾಡ್ತಿದ್ರು. ಆ ಸಮಯದಲ್ಲಿ ಇದ್ದಕ್ಕಿದ್ದಾಗೆ ಭರವಸೆ ಕಳ್ಕೊಂಡು ನೀವು ಇದ್ದಕ್ಕಿದ್ದ ಹಾಗೆ ಒಂದೇ ಸರಿ ನಾನು ದುಡ್ಡು ಸಂಪಾದನೆ ಮಾಡಿ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಣ ಅಂತೇಳಿ ಹೋಗ್ಬಿಟ್ರಿ. ಈ ರೀತಿ ಮೋಸ ಆಯಿತು. ಏನು ಮಾಡೋಕ್ಕಾಗತ್ತೆ? ಬಾಬಾರವರ ಪಾದಗಳಿಗೆ ಶರಣಾಗ್ರಿ. ಶರಣಾಗಿ ಆ ಸಾಲ ಸಮಸ್ಯೆಗಳು ಆಗ್ಬಿಟ್ಟಿದ್ದಾವೆ ಬಾಬಾ, ನನ್ನಿಂದ ತಪ್ಪಾಗ್ಬಿಟ್ಟಿದೆ, ನಾನು ತಪ್ಪು ಮಾಡಿದ್ದಕ್ಕೆ ಎಲ್ಲರ ಹಣವನ್ನು ನನಗೆ ಕೊಡಬೇಕಾಯ್ತು, ಯಾವ ಜನ್ಮದ ಕರ್ಮನೋ ಏನೋ, ನನ್ನ ಕ್ಷಮಿಸ್ಬಿಟ್ರಿ, ನಾನು ಪಶ್ಚಾತ್ತಾಪ ಪಟ್ಟು ಮತ್ತೊಮ್ಮೆ ನಿಮ್ಮ ಪಾದಗಳಿಗೆ ಶರಣಾಗಿದ್ದೀನಿ, ನನಗೆ ಏನಾದರೂ ಒಂದು ದಾರಿ ತೋರಿಸಿ, ಒಳ್ಳೆ ದುಡಿಮೆ ಆಗೋ ಹಾಗೆ ಮಾಡ್ರಿ, ಏನಾದರೂ ಒಂದು ಒಳ್ಳೆಯ ಪ್ರಾರ್ಥನೆಯನ್ನು ಮಾಡಿಕೊಡ್ರಿ, ಖಂಡಿತ ಬಾಬಾ ನಿಮಗೆ ಸಹಾಯ ಮಾಡ್ತಾರೆ. ಮತ್ತೆ ಅವರ ಶರಣದಲ್ಲಿ ಹೋಗ್ರಿ, ಖಂಡಿತ ಅವ್ರು ಯಾವತ್ತಿಗೂ ತನ್ನ ಶರಣದಲ್ಲಿ ಬಂದವ್ರನ್ನ ಯಾವತ್ತಿಗೂ ಬೇಡ ಹೋಗು, ನೀನು ಹಿಂದೆ ಬಂದಿದ್ದೆ, ನನ್ನನ್ನು ಬೇಡ ಅಂತೇಳಿ ಮತ್ತೆ ತಿರಸ್ಕಾರ ಮಾಡಿ ಹೋಗಿದ್ದೆ, ಈಗ ಮತ್ತೆ ಬಂದಿದ್ಯಾ ಅಂತೇಳಿ ಯಾವಾಗಲೂ ಹೇಳೋದಿಲ್ಲ. ಯಾವಾಗಲೇ ನೀವು ಹೋದ್ರೂ ಅವ್ರ ನಗು ಮುಖದಿಂದ, ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ಕೈ ಚಾಚಿ ಅಪ್ಕೊಳ್ತಾರೆ ಅಂತ ಹೇಳಿ ಅವರಿಗೆ ಹೇಳಿದೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಯಾವತ್ತಿಗೂ ಈ ರೀತಿ ದುಡುಕು ನಿರ್ಧಾರಗಳನ್ನು ತಗೊಳ್ಬೇಡ್ರಿ. ಈ ಕಥೆಯನ್ನ ಹೇಳೋದಾದ್ರೆ ಇನ್ನೂ ತುಂಬಾ ಉದಾಹರಣೆಗಳಿದಾವೆ, ಇನ್ನೂ ಸಾಕಷ್ಟು ಜನ ನನಗೆ ಹೇಳಿದ್ದಾರೆ, ಅದನ್ನ ಮುಂದೆ ಮುಂದೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಒಂದು 9ನೇ ಕ್ಲಾಸಿಗೆ ಹೋಗುವ ಮಗು ಕೂಡ ಈ ಫೋನು ಈ ರೀತಿ ಗೇಮ್ಗಳಿಂದ ನೇಣು ಹಾಕೊಂಡು ಸತ್ತೋಯ್ತು ಸ್ನೇಹಿತರೆ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ, ಈ ಕರ್ಮ ಅನ್ನೋದು ನಮ್ಮನ್ನು ಯಾವತ್ತಿಗೂ ಕೈ ಬಿಡೋದಿಲ್ಲ. ಅದು ಹಿಂದಿನ ಜನ್ಮದ್ದೇ ಆಗಿರ್ಬೋದು, ಈ ಜನ್ಮದಲ್ಲೇ ನಾವು ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸಿದ್ದಾಗಿರ್ಬೋದು, ಕೆಟ್ಟದ್ದು ಮಾಡಿದಾಗಿರ್ಬೋದು, ಅದು ನಮ್ಮ ಬೆನ್ನ ಹಿಂದೆ ಇರುತ್ತೆ. ಹಾಗಾಗಿ ಅದನ್ನ ನಾವು ಕಳ್ಕೊಳ್ಬೇಕು ಅಂದ್ರೆ ಗುರುವಿನ ಶರಣದಲ್ಲಿ ನಾವು ಶರಣಾಗಬೇಕು. ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ನಾವು ಮಾಡ್ತಾ ಮುಂದೆ ಸಾಗಬೇಕು. ಮುಂದೆ ನಮ್ಮಿಂದ ಏನಾದರೂ ತಪ್ಪಾಗಿದೆಯಲ್ಲ ಅದಕ್ಕೆಲ್ಲ ಪಶ್ಚಾತ್ತಾಪ ಪಟ್ಟು ಆ ಗುರುವಿನ ಪಾದಗಳಲ್ಲಿ ನಾವು ಶರಣಾಗಿ ನಮ್ಮ ಮುಂದಿನ ಜೀವನವನ್ನು ಒಂದು ಒಳ್ಳೆಯ ಉದ್ದೇಶದಿಂದ ಸಾಗಿಸ್ತೀನಿ, ನೀವು ನನ್ನ ಕೈ ಹಿಡಿದು ನನ್ನ ಜೊತೆ ಇರಬೇಕು ಬಾಬಾ ಅನ್ನುವ ಒಂದು ಪ್ರಾರ್ಥನೆಯನ್ನ ವಿಶ್ವಾಸ ಬಿಟ್ಟು ಮಾಡ್ಕೊಡ್ರಿ. ಖಂಡಿತ ಬಾಬಾ ನಿಮ್ಮ ಜೊತೆಗಿದ್ದು ನಿಮ್ಮ ಜೀವನದಲ್ಲಿ ಈ ರೀತಿ ಮೋಸ ವಂಚನೆಗಳು ಏನೂ ಆಗದೆ ಇರೋ ರೀತಿಲಿ ಹಂತ ಹಂತವಾಗಿ ಅಲ್ಲಲ್ಲೇ ತಡೀತಾರೆ ಸ್ನೇಹಿತರೆ. ಯಾಕೆ ಈ ಉದಾಹರಣೆ ಕೊಟ್ಟೆ ಅಂದ್ರೆ, ಬಾಬಾರವರು ಇಂಥ ದೊಡ್ಡ ಸಮಸ್ಯೆಗೆ ನಾವು ಸಿಕ್ಕ ಹಾಕೊಳ್ತೀವಿ ಅನ್ನೋ ಸಂದರ್ಭ ಬಂದಾಗ ಅವರ ಮೂರ್ತಿಯೇ ನಮ್ಮ ಮನೆಯಲ್ಲಿ ಬಿದ್ದು ಕೈ ಜಾರಿ ಏನು ಆಕಸ್ಮಿಕವಾಗಿ ಒಡೆದು ಹೋಗುತ್ತೆ. ಅದು ನಮಗೆ ಕೆಟ್ಟದಾಗತ್ತೆ ಅಂತ ಅಲ್ಲ ಸ್ನೇಹಿತರೆ, ಏನೋ ಮುಂದೆ ಗಂಡಾಂತರ ಇದೆ ಅಂತೇಳಿ ಭಯ ಪಡಿಸ್ತಿದ್ದೀನಿ ಅಂತ ಅಲ್ಲ, ಭಯ ಪಡೋ ವಿಚಾರ ಅಲ್ಲ.
ಮುಂದೆ ಬಾಬಾ ನಮ್ಮನ್ನ ಸಚೇತಗೊಳಿಸ್ತಾ ಇದ್ದಾರೆ, ಸೂಚನೆ ಕೊಡ್ತಾ ಇದ್ದಾರೆ, ಏನೋ ಒಂದು ಗಂಡಾಂತರ ಇದೆ, ಅದನ್ನ ಅರ್ಥ ಮಾಡ್ಕೊಂಡು ನಿನ್ನ ಹೆಜ್ಜೆಗಳನ್ನ ನೋಡಿ ನೋಡಿ ಇಡು, ಯೋಚನೆ ಮಾಡಿ ಇಡು, ಯೋಚನೆ ಮಾಡಿ ನಿರ್ಧಾರ ತಗೋ, ಯೋಚನೆ ಮಾಡಿ ನಿನ್ನ ಕರ್ಮದ ಒಳ್ಳೆಯ ಉದ್ದೇಶಗಳನ್ನ ಮುಂದುವರ್ಸ್ಕೊಂಡು ಹೋಗು. ಯಾವುದೇ ಕಾರಣಕ್ಕೂ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಹಿಂದೆ ಸರಿಬೇಡ. ದೃಢವಾದ ವಿಶ್ವಾಸದೊಂದಿಗೆ ಒಳ್ಳೆಯ ಕರ್ಮವನ್ನ ಮಾಡ್ತಾ ಇದೆಯಲ್ಲ, ಅದ್ರ ಜೊತೆಗೇ ಸಾಗು, ಅದೇ ನಿನ್ನನ್ನ ಕಾಪಾಡುತ್ತೆ ಅಂತ ಸೂಚನೆಯನ್ನ ಕೊಡ್ತಾರೆ. ಆ ಸಮಯದಲ್ಲಿ ಅಷ್ಟೇ ಗಂಭೀರವಾಗಿ ಆ ಸೂಚನೆಗಳನ್ನ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಅದ್ರ ಪ್ರಕಾರ ಹೆಜ್ಜೆ ಇಟ್ಕೊಂಡು ನಾವು ಹಂತ ಹಂತವಾಗಿ ನಿಧಾನವಾಗಿ ಆ ಸಮಯದಲ್ಲಿ ಬಾಬಾರವರ ಕೈಗಳನ್ನು ಹಿಡ್ಕೊಂಡು ನಡೆಯುವ ಪ್ರಯತ್ನವನ್ನ ಮಾಡಬೇಕು. ಅಂತಹ ಸಮಯದಲ್ಲಿ ನಮಗೆಲ್ಲ ಒಳ್ಳೇದಾಗತ್ತೆ ಸ್ನೇಹಿತರೆ. ಈ ರೀತಿ ಬಾಬಾರವರ ಮೂರ್ತಿ ಒಡೆದು ಹೋಯ್ತು ಅಂದಾಗ ಒಂದು ವರ್ಷಗಳ ಕಾಲ ನಾವು ಸಚೇತರಾಗಿರ್ಲೇಬೇಕಾಗತ್ತೆ. ವರ್ಷದ ತನಕ ಅದಕ್ಕೆ ಸಮಯ ಇರುತ್ತೆ. ಬೇಕು, ತಾಳ್ಮೆಯಿಂದ ವ್ಯವಹರಿಸಬೇಕು, ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ಬೇಕು. ಎಲ್ಲಿಗೆ ಹೋಗ್ಬೇಕಾದ್ರೂ ಹಾಗೆ ಯಾವ ವಿಚಾರದಲ್ಲಿ ಏನೇ ನಿರ್ಣಯ ತಗೊಳ್ಬೇಕಾದ್ರೂ ಅವೆಲ್ಲವನ್ನ ನಾವು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ಆಮೇಲೆ ಅದರಲ್ಲಿ ನಾವು ಮುಂದುವರಿಬೇಕು. ಆಗ ಅದೇನಾಗತ್ತೆ ಅಂದ್ರೆ, ಬಾಬಾರವರ ಪಾದಗಳಿಗೆ ಸಮರ್ಪಣೆ ಆದ್ಮೇಲೆ ಅದು ನಮಗೆ ಸಿಕ್ಕರೆ ಅದು ವಿಚಾರ ನಮಗೆ ಅವರ ಆಶೀರ್ವಾದದ ಮೂಲಕ, ಪ್ರಸಾದದ ಮೂಲಕ ಸಿಕ್ಕಿರುತ್ತಲ್ವ. ಹಾಗಾಗಿ ಅದರಲ್ಲಿರುವ ಅಶುದ್ಧತೆಯನ್ನ, ಕೆಟ್ಟದನ್ನ ದೂರ ಮಾಡಿ ಪರಿಶುದ್ಧವಾಗಿ ಬಾಬಾ ನಮಗೆ ಕೊಟ್ಟಿರ್ತಾರೆ. ಆ ನಂಬಿಕೆ ನಮ್ಮಲ್ಲಿ ಎಲ್ಲಿವರೆಗೂ ದೃಢವಾಗಿರುತ್ತೋ ಅಲ್ಲಿವರೆಗೂ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ದೊಡ್ಡ ಅನಾಹುತಗಳಾಗೋದಿಲ್ಲ. ಕರ್ಮಕ್ಕನುಸಾರವಾಗಿ ದೊಡ್ಡ ಅನಾಹುತ ಆಗೋದಿರುತ್ತೆ, ಆದ್ರೆ ಬಾಬಾ ಅದನ್ನ ಸಣ್ಣದಾಗಿ ಸಣ್ಣ ರೀತಿಯಲ್ಲಿ ಪರಿವರ್ತನೆಗೊಳಿಸಿ ಕೊಡ್ತಾರೆ ಸ್ನೇಹಿತರೆ. ಕರ್ಮ ಅಂತೂ ನಾವು ಅನುಭವಿಸ್ಲೇಬೇಕು, ಅದು ಒಳ್ಳೇದೇ ಆಗಿರ್ಬೋದು ಕೆಟ್ಟದೇ ಆಗಿರ್ಬೋದು. ಒಳ್ಳೇದೇ ಸಿಗ್ಲಿ ಕೆಟ್ಟದೇ ಸಿಗ್ಲಿ, ನಾವು ತಗೊಳ್ಳೋ ನಿರ್ಧಾರಗಳನ್ನ ಮೊದಲು ನಾವು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ನಂತರ ನಾವು ಮುಂದುವರೆದಾಗ ಅದು ನಮಗೆ ಬಾಬಾರವರ ಅನುಗ್ರಹ, ಆಶೀರ್ವಾದ, ಕೃಪೆಯ ಪ್ರಸಾದವಾಗಿ ಸಿಗತ್ತೆ ಸ್ನೇಹಿತರೆ. ಎಲ್ಲರಿಗೂ ವೈಯಕ್ತಿಕ ವಿಚಾರಗಳಾಗ್ಬಿಡ್ತವೆ, ಹಾಗಾಗಿ ಕೆಲವೊಂದ್ಸರಿ ಇದರಿಂದ ಸಮಸ್ಯೆ ಆಗ್ಬಿಡುತ್ತೆ. ಹಾಗಾಗಿ ನಾನು ಇಲ್ಲಿ ಯಾರ ಹೆಸರನ್ನು ಹೇಳಿಲ್ಲ ಸ್ನೇಹಿತರೆ. ಈ ವಿಡಿಯೋನ ನೀವು ನೋಡ್ತಾ ಇದ್ದೀರಿ ಅಂದ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಈ ರೀತಿ ಒಂದು ಸಮಸ್ಯೆಗಳನ್ನ ಮಾಡ್ಕೊಂಡಿದ್ದೀರೇನೋ ಎಷ್ಟೋ ಜನ ಅಂತೇಳಿ ನನಗೆ ಅನ್ಸುತ್ತೆ. ಆಗೋದಾಗಿ ಹೋಗ್ಬಿಟ್ಟಿದೆ, ಹಾಗಾಗಿ ಅದರಿಂದ ಭಯ ಪಡಬೇಡ್ರಿ, ಹೆದರ್ಬೇಡ್ರಿ. ಏನೋ ಒಂದು ಪಾಠ ಕಲ್ತಿದ್ದೆ, ಹೋದ ಜನ್ಮದಲ್ಲಿ ನಾನು ಯಾರ್ದೋ ಋಣದಲ್ಲಿದ್ದೇನೋ, ಈ ಜನ್ಮದಲ್ಲಿ ಆ ಋಣವನ್ನ ತೀರ್ಸ್ಕೊಂಡಿದ್ದೀನಿ ಅನ್ನುವ ಸಮರ್ಪಣಾ ಭಾವದಿಂದ ದೃಢವಾಗಿ ನಿಂತು ವಿಶ್ವಾಸದಿಂದ ಪ್ರಾಮಾಣಿಕ ಪ್ರಯತ್ನ ಪಟ್ಟು ದುಡಿಲಿಕ್ಕೆ ಪ್ರಯತ್ನ ಪಟ್ಟು ಶ್ರದ್ಧೆಯಿಂದ ಕೆಲಸ ಮಾಡಿ. ಖಂಡಿತವಾಗಿ ಅಲ್ಲಿ ಕಳ್ಕೊಂಡಿದ್ದನ್ನ ಬಾಬಾ ಇಲ್ಲಿ ಕೊಟ್ಟೇ ಕೊಡ್ತಾರೆ ಅನ್ನುವ ವಿಶ್ವಾಸದೊಂದಿಗೆ ನಿಮ್ಮ ಕೆಲಸವನ್ನ ಮಾಡ್ರಿ, ಖಂಡಿತ ಒಳ್ಳೇದಾಗುತ್ತೆ. ಯಾವುದೇ ಕಾರಣಕ್ಕೂ ದುರ್ಬಲತೆಗೆ ಜಾರಿ ಆತ್ಮಹತ್ಯೆ ಇಲ್ಲ ಇನ್ನು ಯಾವುದೋ ರೀತಿ ಸಮಸ್ಯೆಗಳನ್ನ ಮಾಡ್ಕೊಳ್ಬೇಡಿ. ಮನುಷ್ಯರ ಮೇಲೆ ತಪ್ಪಾಗೋದು ಸಹಜ ಅಲ್ವಾ? ಇದೊಂದು ತಪ್ಪಾಗಿ ಹೋಗ್ಬಿಟ್ಟಿದೆ, ಇದು ನಮಗೆ ಪಾಠ ಅಂತ ಹೇಳಿ ಅನ್ಕೊಂಡು ಅದ್ರ ಪ್ರಕಾರ ಮುಂದಿನ ತೀರ್ಮಾನಗಳನ್ನ ಸರಿಯಾಗಿ ತಗೊಂಡು ಮುನ್ನಡೀರಿ, ಎಲ್ಲ ಒಳ್ಳೇದಾಗತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಮೂರ್ತಿ ನಿಮ್ಮ ಮನೆಯಲ್ಲಿ ಏನಾದ್ರೂ ಕೈ ಜಾರಿ ಒಡೆದು ಹೋಯ್ತು ಅಂದ್ರೆ ಅದಕ್ಕೋಸ್ಕರ ಭಯ ಪಡೋದು ಬೇಡ. ಏನೋ ಸೂಚನೆ ಕೊಡ್ತಾ ಇದ್ದಾರೆ ಬಾಬಾ ಅಂತೇಳಿ ಸ್ವಲ್ಪ ಸಚೇತರಾಗಿರಿ, ಹುಷಾರಾಗಿರಿ. ಎಲ್ಲಿಗೋ ಹೋಗ್ತಾ ಇದ್ದೀರಾ, ಜೀವನದಲ್ಲಿ ಏನೋ ಒಂದು ಮಹತ್ತರವಾದ ನಿರ್ಧಾರಗಳನ್ನ, ನಿರ್ಣಯಗಳನ್ನ ತಗೊಳ್ತಾ ಇದ್ದೀರಿ ಅಂದ್ರೆ ಅದನ್ನ ಬಾಬಾರವರ ಪಾದಗಳ ಮೇಲೆ ಸಮರ್ಪಣೆ ಮಾಡಿ ನಾಜೂಕಾಗಿ ಎಚ್ಚರಿಕೆಯಿಂದ ಆ ಕೆಲಸವನ್ನ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.